ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ welcome back to my YouTube channel. So last ವ್ಲಾಗಲ್ಲೇ ನಾನು ಅಮ್ಮ ಊರಿಗೆ ಬಂದಿದ್ದೆ, ಅದು ಒಂದು ವ್ಲಾಗ್ ಹಾಕಿದ್ದೀನಿ. ಸೊ ಅದನ್ನ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಸೊ ಅಮ್ಮ ಮನೆಗೆ ಬಂದ್ಮೇಲೆ ಸೊ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಇದು. ಇನ್ನು ನಾನು ಮಾರ್ನಿಂಗ್ ಒಂದು ಫೈವ್ ತರ್ಟಿಗೆ ಎದ್ದೆ. ನಿದ್ದೆ ಒಂದು ಚೆನ್ನಾಗಿ ಬರ್ತಾ ಇತ್ತು, ಬಟ್ ನಾನು ಫೈವ್ ತರ್ಟಿಗೆ ಎದ್ದೇಳಲೇಬೇಕು ಅಂತ ಹೇಳ್ಬಿಟ್ಟು ಎದ್ದೆ. ಯಾಕಂದ್ರೆ ಸ್ವಲ್ಪ ಎಕ್ಸಸೈಸ್ ಮಾಡೋಣ ಅಂತ ಹೇಳ್ಬಿಟ್ಟು. ನೈಟು ಒಂಚೂರು ಕೂಡ ಮಲ್ಕೊಂಡ್ಲೇ ಇಲ್ಲ. ಸುಮಾರು ಹನ್ನೆರಡು ಒಂದು ಗಂಟೆ ಆಯ್ತು. ಹೊಸ ಜಾಗ ಅಂತ ಎಲ್ಲ ಅವಳಿಗೆ ನಿದ್ದೆ ಬರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ತುಂಬಾನೇ ನನ್ಗೂ ನಿದ್ದೆ ಬರ್ತಿದ್ರಿಂದ, ಲೇಟಾಗಿ ಮಲ್ಕೊಂಡಿದ್ರಿಂದ ಸೊ ಇದೆಲ್ಲದಕ್ಕೆ ಸ್ವಲ್ಪ ಹಿಂಸೆ ಆಯ್ತು. ಹಿಂಸೆ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡೋಣ. ಅಮ್ಮ ಮನೆಗ್ ಬಂದು ಕುತ್ಕೊಂಡು ತಿಂದು ತಿಂದು ದಪ್ಪ ಆಗೋ ಬದಲು ಸ್ವಲ್ಪ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎದ್ದೆ. ಬಟ್ ಎದ್ದಿದ್ದಷ್ಟೇನೆ ಎಕ್ಸಸೈಸ್ ಮಾಡೋದಕ್ಕಾಗ್ಲಿಲ್ಲ ಕಂಪ್ಲೀಟ್ ಆಗಿ. ಯಾಕಂದ್ರೆ ಫೈವ್ ತರ್ಟಿಗೆ ಎದ್ದು ನಾನು ಕೆಳಗಡೆ ಬಂದು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಂಡೆ. ಅಷ್ಟರಲ್ಲಿ ಅಮ್ಮಗೂ ಕೂಡ ಎಚ್ಚರ ಆಯ್ತು. ಅಮ್ಮ ನಾನು ಮಾತಾಡ್ಕೊಂತ ಎಕ್ಸಸೈಸ್ ಮಾಡ್ತಾ ಇದ್ದೆ. ಸೊ ಮಾತಾಡ್ಕೊಂಡು ಎಕ್ಸಸೈಸ್ ಮಾಡೋದ್ರಿಂದ ಮಾತಲ್ಲಿ ನಮ್ಗೆ ಏನಂತಾರೆ ಗಮನ ಹೋಗ್ಬಿಡುತ್ತೆ. ಸೊ ಎಕ್ಸಸೈಸ್ ಬಿಟ್ಬಿಟ್ಟು ಅಮ್ಮ ಮಾತಾಡೋದನ್ನ ಕೇಳಿಸ್ಕೊಂಡು ಬಿಸಿನೀರ್ ಕಾಯಿಸ್ಕೊಂಡು ಇಬ್ರು ಮಾತಾಡ್ತಾ ಇದ್ವಿ. ಸುಮಾರು ಒಂದು ಮೂರಿಂದ ನಾಲ್ಕು ಅವರ್ ಮಾತಾಡಿದೀವಿ ಕಂಟಿನ್ಯೂಸ್ ಆಗಿ. ಮಾತಾಡಕ್ ಅಷ್ಟೊಂದು ಏನಿದೆ ಅಂತ ನೀವು ಕೇಳ್ಬೋದು, ಬಟ್ ವರ್ಷ ಆದ್ಮೇಲೆ ಬಂದಿರೋದ್ರಿಂದ ಒಂದು ವರ್ಷದಲ್ಲಿ ಏನೇನೆಲ್ಲ ನಡೀತು ಅವರ ಜೀವ ಜೀವನದಲ್ಲಿ ಸಾರಿ ಸೊ ಅದನ್ನೆಲ್ಲ ಹೇಳ್ತಾ ಇದ್ರು. ಹಾಗೆ ನನ್ನ ಜೀವನದಲ್ಲಿ ಏನೇನೆಲ್ಲ ನಡೀತು ಅದನ್ನ ನಾನು ಕೂಡ ಶೇರ್ ಮಾಡ್ತಾ ಇದ್ದೆ. ಹಾಗಾಗಿ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಇನ್ನಷ್ಟು ಮಾತಾಡೋದಿತ್ತು, ಬಟ್ ಅವರು ಕೂಡ ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು. ಸೊ ಲೇಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟು ಅಲ್ಲೇ ಮಾತುಕತೆನ. ಸೊ ಎಲ್ಲರೂ ಎದ್ದು ಎಲ್ಲರೂ ಒಂದೊಂದ್ ಕೆಲಸ ವಹಿಸ್ಕೊಂಡು ಒಂದ್ ಅರ್ಧ ಒನ್ ಅವರ್ ಅಲ್ಲಿ ಎಲ್ಲಾ ಕೆಲ್ಸನೂ ಮುಗೀತು. ನೆಕ್ಸ್ಟ್ ಅಮ್ಮನೂ ಕೂಡ ಫ್ರೆಶ್ ಅಪ್ ಆಗಿ ಬಂದು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಆ ಯಾವುದೇ ಒಂದು ಹೊರಗಡೆ ಹೋಗಕ್ಕೂ ಮುಂಚೆನೆ ಮನೇಲಿ ಪೂಜೆ ಮಾಡಿ ಹೋಗ್ಬೇಕು ಅಂತ ಹೇಳ್ತಾರೆ. ಅದ್ರಲ್ಲೂ ಮನೆ ದೇವ್ರಿಗೆ ಹೋಗ್ತಾ ಇದ್ದಾರೆ. ಫಸ್ಟ್ ಮನೆಯಲ್ಲಿ ದೀಪ ಹಚ್ಚಿ ಆ ಮನೆ ದೇವ್ರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ. ಮನೇಲಿ ನಾನು, ಹಸ್ಬೆಂಡ್, ಪಾಪು, ಹಾಗೆ ನಮ್ ಚಿಕ್ಕಮ್ಮನ ಮಗಳು, ನನ್ನ ತಂಗಿ, ಸೊ ಇಷ್ಟು ಜನ ಇದ್ವಿ. ನಮ್ಮ ಅಕ್ಕ ಮತ್ತೆ ನಮ್ಮಮ್ಮ ಮಾತ್ರ ಹೋಗ್ ಬಂದ್ರು. ಅದ್ರಲ್ಲೂ ನಮ್ಮಮ್ಮ ಮನೆ ದೇವ್ರು, ಅಪ್ಪನ ಮನೆ ದೇವ್ರು ಬಂದು ನಮ್ಗೆ ಸಂಡೇನೆ ಮರ್ಬಿದ್ ಸಾರಿ ಮರ್ಬಿದ್ ವಾರ ಅಂತ ಹೇಳ್ತಾರೆ. ಭಾನುವಾರನೇ ನಮ್ಗೆ ವಾರದ ದಿನ. ಹಾಗೆ ಬೆಳಿಗ್ಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ನನ್ನ ತಂಗಿನೇ ರೊಟ್ಟಿ ಮಾಡಿ ಚಟ್ನಿ ಮಾಡಿದ್ರು. ಸಕ್ಕತ್ತಾಗಿತ್ತು ತಿನ್ನೋದಿಕ್ಕಂತೂ. ಸೊ ನಾನಂತೂ ನಾಲ್ಕು ರೊಟ್ಟಿ ತಿಂದಿದ್ದೀನಿ. ನನ್ಗೆ ರೊಟ್ಟಿ ಎಲ್ಲ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಬಟ್ ನನ್ನ ತಂಗಿ ಸೂಪರ್ ಆಗಿ ಮಾಡಿದ್ರು ಅಂತ ಹೇಳ್ಬಿಟ್ಟು ತಿಂದೆ, ಸೂಪರ್ ಆಗಿತ್ತು. ನಮ್ಮ ಅಕ್ಕ ಬಂದೆ ನನ್ನ ಅಮ್ಮ ಉಪವಾಸ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ, ಅವ್ರೇನು ತಿಂಡಿ ತಿಂದಿಲ್ಲ.
ಹಾಗೆ ಹೋಗ್ತಾ ಇದ್ದಾರೆ. ಇನ್ನು ನನ್ನ ತಂಗಿನೂ ಕೂಡ ತಿಂಡಿ ತಿಂದಿರ್ಲಿಲ್ಲ, ನಮ್ಗೆಲ್ಲ ಮಾಡ್ಕೊಟ್ಬಿಟ್ಟು ಅವಳು ಲಾಸ್ಟ್ ಅಲ್ಲಿ ತಿಂತಾ ಇದ್ಲು. ಸ್ವಲ್ಪ ರೊಟ್ಟಿ ಶಾರ್ಟೇಜ್ ಆಯ್ತು, ದೋಸೆ ಹಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾನೇ ದೋಸೆ ಹಾಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಹಾಕೊಡ್ತೀನಿ ತಿನ್ನು ಅಂತ ಹೇಳ್ಬಿಟ್ಟು ಅಡಿಗೆ ಮನೇಲೆ ನಿಲ್ಸಿ ತಿನ್ಸ್ತಾ ಇದ್ದೀನಿ. ನನ್ಗೆ ಕೆಲವೊಂದು ಸಲ ಸಡನ್ ಆಗಿ ನನ್ಗೆ ಅಮ್ಮ ಮನೇಲಿದ್ದೀನಿ ಅನ್ನೋ ಫೀಲ್ ಆಗಲ್ಲ, ಯಾರ್ದೋ ನೆಂಟ್ರ ಮನೆಗ್ ಬಂದಿದ್ದೀನಿ ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ದು ಸ್ವಂತ ಮನೆ ಈಗ ರೀಸೆಂಟ್ ಆಗಿ ಒಂದು ಮೂರ್ ನಾಲ್ಕ್ ತಿಂಗ್ಳಾಯ್ತು ಅಷ್ಟೇನೆ ಸ್ವಂತ ಮನೆ ಅಂತ ಮಾಡ್ಕೊಂಡು ಬಂದಿರೋದ್ರಿಂದ. ಸೊ ಏನೋ ಒಂಥರ ಡಿಫ್ರೆಂಟ್ ಫೀಲ್ ಇದೆ. ಯಾವಾಗ್ಲೂ ಬಾಡಿಗೆ ಮನೇಲಿ ಇದ್ವಿ, ಆ, ಬೇಗ ಎದ್ದೇಳ್ಬೇಕು ಮಾಡ್ಬೇಕು ಅನ್ನೋದೊಂದಿತ್ತು. ಈಗ ನಮ್ದೇ ಆದಂತ ಮನೆಯಲ್ಲಿ ನಾವ್ ಯಾವಾಗನ ಎದ್ದೇಳ್ಬೋದು, ನಾವ್ ಏನಾದ್ರೂ ಮಾಡ್ಬೋದು, ಓನರ್ ಕೇಳೋದಿಲ್ಲ. ಆ ತರ ಒಂದು ನಮ್ದೇ ಸ್ವಂತ ಅಂತ ಇದೆ, ಅದು ಬೇರೆನೆ ಫೀಲ್ ನಮ್ಗೆ ಒಂಥರ. ಅದ್ರಿಂದ ನಾವು ಬಾಡಿಗೆ ಮನೇಲಿ ಇದ್ದು ಇದ್ದು ಅಭ್ಯಾಸಕ್ಕೆ ಈಗ ಸ್ವಂತ ಮನೆಗ್ ಬಂದ್ಮೇಲೆ ಒಂಥರ ನಮ್ಗೆ ಆ ಯಾರ್ದೋ ಬೇರೆಯವ್ರ ಮನೆಗ್ ಹೋಗಿದೀವಿ, ನೆಂಟ್ರ ಮನೆಗ್ ಹೋಗಿದೀವಿ ಅನ್ನೋ ತರ ನನಗೆ ಪರ್ಸನಲಿ ಫೀಲ್ ಆಗ್ತಾ ಇತ್ತು. ಇನ್ನು ಅಮ್ಮನೂ ಅಕ್ಕನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗ್ ಬಂದ್ರು. ಮನೆಗ್ ಬಂದ್ಮೇಲೆ ನಮ್ಮ ಆಂಟಿ ಎಲ್ಲರೂ ಬಂದಿದ್ರು. ಸೊ ಹರಟೆ ಹೊಡಿತಾ ಇದ್ವಿ ಟಿವಿ ಎಲ್ಲ ನೋಡ್ಕೊಂಡು. ಅದಾದ್ಮೇಲೆ ಎಲ್ಲಾರು ಅವ್ರವ್ರು ಮನೆಗಳಿಗೆ ಹೋದ್ರು. ಇನ್ನು ನನ್ನ ಹಸ್ಬೆಂಡ್ ಕೂಡ ಊರಿಗೆ ಹೊರಟಿದ್ದಾರೆ. ಅವರು ನನ್ನ ಡ್ರಾಪ್ ಮಾಡಿ ಹೋಗೋದಕ್ಕೆ ಅಂತಾನೆ ಬಂದಿದ್ದಿತ್ತು. ಇನ್ನು ಮಂಜುಮನ್ನ ಬಿಟ್ಟು ಹೋಗಕ್ಕೂ ಮುಂಚೆನೆ ಒಂದ್ಸಲ ಅವಳಿಗೆ ರೌಂಡ್ ಹಾಕ್ಸ್ಬೇಕಿತ್ತು, ರೌಂಡ್ ಹಾಕ್ಸ್ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ. ಅವಳೇನು ಅವ್ರ ಅಪ್ಪನ್ನ ಬಿಟ್ಟಿರ್ತಾಳೆ, ಆತರ ಏನು ಹಚ್ಕೊಂಡಿಲ್ಲ, ಜಾಸ್ತಿ ಅಮ್ಮನ್ನ ಹಚ್ಕೊಂಡಿದ್ದಾಳೆ, ಅಂದ್ರೆ ನನ್ನನ್ನ ಜಾಸ್ತಿ ಹಚ್ಕೊಂಡಿದ್ದಾಳೆ. ಸಾಮಾನ್ಯ ಹೆಣ್ಮಕ್ಳು ಅಪ್ಪಂದಿರ್ನ ಹಚ್ಕೊಂತಾರೆ, ಬಟ್ ನನ್ ಮಗಳು ನನ್ನನ್ನ ಹಚ್ಕೊಂಡಿದ್ದಾಳೆ. ಇನ್ನು ನನ್ನ ಹಸ್ಬೆಂಡ್ ಹೋದ್ಮೇಲೆ ಫುಲ್ ನಮ್ಮಮ್ಮ ಅಂತೂ ಮೊಮ್ಮಗಳ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಸೊ ತುಂಬಾನೇ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡೋದಿಕ್ಕೆ. ಹಾಗೇನೆ ಇವತ್ತಿನ ಈ ಪುಟ್ಟ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ನನ್ನ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಅಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.